ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ವೀಕ್ಷಕರೇ, ಇಸ್ಲಾಮಿಕ್ ಇತಿಹಾಸದ ಇಪ್ಪತ್ನಾಲ್ಕನೇ ಭಾಗದಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ವೀಕ್ಷಕರೇ, ಇಸ್ಲಾಮಿಕ್ ಇತಿಹಾಸದಲ್ಲಿ ಹಿಂದೆ ನಾವು ಹಜರತ್ ಆದಮ್ ಅಲೈಹಿಸ್ಸಲಾಂ, ಹಜರತ್ ಶೀಸ್ ಅಲೈಹಿಸ್ಸಲಾಂ, ಹಜರತ್ ಇದ್ರೀಸ್ ಅಲೈಹಿಸ್ಸಲಾಂ, ಹಜರತ್ ಸಾಲಿಹ್ ಅಲೈಹಿಸ್ಸಲಾಂ, ಹಜರತ್ ಹೂದ್ ಅಲೈಹಿಸ್ಸಲಾಂ, ಹಜರತ್ ಲೂತ್ ಅಲೈಹಿಸ್ಸಲಾಂ, ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ, ಹಜರತ್ ಇಸ್ಮಾಯಿಲ್ ಅಲೈಹಿಸ್ಸಲಾಂ ಹಾಗೂ ಹಜರತ್ ಇಸ್ಹಾಕ್ ಅಲೈಹಿಸ್ಸಲಾಂರವರ ಬಗ್ಗೆ ಮಾತನಾಡಿದ್ದೇವೆ. ಇಂದು ನಾವು ಮಾತನಾಡೋಣ ಹಜರತ್ ಇಸ್ಹಾಕ್ ಅಲೈಹಿಸ್ಸಲಾಂರವರ ಮಗರಾದ, ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂರವರ ಮೊಮ್ಮಗರಾದ ಹಾಗೂ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ನಂತರ ಜಗತ್ತಿನ ಅತ್ಯಂತ ಸುಂದರವಾಗಿರುವ ವ್ಯಕ್ತಿ ಹಜರತ್ ಯೂಸುಫ್ ಅಲೈಹಿಸ್ಸಲಾಂರವರ ತಂದೆ, ಪ್ರಸಿದ್ಧ ಹಾಗೂ ಪವಿತ್ರ ಪ್ರವಾದಿ ಹಜರತ್ ಯಾಕೂಬ್ ಅಲೈಹಿಸ್ಸಲಾಂರವರ ಬಗ್ಗೆ. ವೀಕ್ಷಕರೇ, ಹಜರತ್ ಯಾಕೂಬ್ ಅಲೈಹಿಸ್ಸಲಾಂರವರು ಕೂಡ ಅತ್ಯಂತ ಪ್ರಸಿದ್ಧ ಪ್ರವಾದಿಯಾಗಿದ್ದಾರೆ. ಕುರಾನಿನಲ್ಲಿ ಹತ್ತರಿಂದ ಹೆಚ್ಚು ಬಾರಿ ಇವರ ಬಗ್ಗೆ ಉಲ್ಲೇಖಿಸಲಾಗಿದೆ ಹಾಗೂ ಇವರ ಗುಣಗಳನ್ನು ಆಗಾಗ ಉಲ್ಲೇಖಿಸಿ ಇವರ ತಾಳ್ಮೆ ಹಾಗೂ ದೃಢತೆಯನ್ನು ಸ್ಪಷ್ಟಪಡಿಸಲಾಗಿದೆ. ಇವರ ಇನ್ನೊಂದು ಹೆಸರು ಇಸ್ರಾಯೇಲ್. ಇದು ಇಬ್ರಾನಿ ಅರ್ಥಾತ್ ಹೆಬ್ರೂ ಭಾಷೆಯ ಹೆಸರಾಗಿದೆ. ಇವರ ಜನಾಂಗಕ್ಕೆ ಬನಿ ಇಸ್ರಾಯೇಲ್ ಎನ್ನಲಾಗುತ್ತದೆ. ವೀಕ್ಷಕರೇ, ಹಜರತ್ ಇಸ್ಹಾಕ್ ಅಲೈಹಿಸ್ಸಲಾಂರವರಿಗೆ ಎರಡು ಮಗರಿದ್ದರು. ಹಿರಿಯ ಮಗನ ಹೆಸರು ಏಸು, ಕಿರಿಮಗನ ಹೆಸರು ಯಾಕೂಬ್ ಅಲೈಹಿಸ್ಸಲಾಂ. ಹಜರತ್ ಇಸ್ಹಾಕ್ ಅಲೈಹಿಸ್ಸಲಾಂರವರ ವೃದ್ಧಾಪ್ಯದಲ್ಲಿ ಯಾವುದೇ ಒಂದು ವಿಷಯದ ಮೇಲೆ ಹಜರತ್ ಯಾಕೂಬ್ ಅಲೈಹಿಸ್ಸಲಾಂರವರ ಅಣ್ಣ ಏಸು ಹಜರತ್ ಯಾಕೂಬ್ ಅಲೈಹಿಸ್ಸಲಾಂರವರಿಗೆ ಜೀವ ತೆಗೆಯುವ ಬೆದರಿಕೆ ಹಾಕಿದ್ದರು. ಇದನ್ನು ಕೇಳಿ ಹಜರತ್ ಯಾಕೂಬ್ ಅಲೈಹಿಸ್ಸಲಾಂರವರ ತಾಯಿ ಹಜರತ್ ಯಾಕೂಬ್ ಅಲೈಹಿಸ್ಸಲಾಂರವರಿಗೆ ಆದೇಶಿಸಿದರು, ನೀನು ಇಲ್ಲಿಂದ ಹಿರಾನ್ ನಗರದಲ್ಲಿರುವ ನನ್ನ ತಮ್ಮ ಲಾಬಾನ್ ಬಳಿ ಹೋಗು ಹಾಗೂ ಅಲ್ಲಿ ಅವನ ಮಗಳಿನಿಂದ ವಿವಾಹವಾಗು. ಹಜರತ್ ಯಾಕೂಬ್ ಅಲೈಹಿಸ್ಸಲಾಂರವರ ತಾಯಿ ಹಜರತ್ ಇಸ್ಹಾಕ್ ಅಲೈಹಿಸ್ಸಲಾಂರವರಿಗೂ ಕೂಡ ಹೇಳಿದರು, ನೀವು ಕೂಡ ಯಾಕೂಬನಿಗೆ ಇದೇ ಆದೇಶ ನೀಡಿರಿ. ಹಜರತ್ ಇಸ್ಹಾಕ್ ಅಲೈಹಿಸ್ಸಲಾಂರವರು ಕೂಡ ಇದೇ ಆದೇಶ ನೀಡಿದರು. ನಂತರ ಹಜರತ್ ಯಾಕೂಬ್ ಅಲೈಹಿಸ್ಸಲಾಂರವರು ತಂದೆಯಿಂದ ಅಪ್ಪಣೆ ಕೇಳಿ ಅದೇ ಸಂಜೆ ಹಿರಾನ್ ಕಡೆ ಹೊರಟರು. ಹಿರಾನ್ ಕಡೆ ವಲಸೆ ಹೋಗುವಾಗ ದಾರಿಯಲ್ಲಿ ರಾತ್ರಿ ಒಂದು ಕಲ್ಲಿನ ಮೇಲೆ ವಿಶ್ರಾಂತಿ ಮಾಡುತ್ತಿದ್ದರು. ಆ ಸಮಯ ಹಜರತ್ ಯಾಕೂಬ್ ಅಲೈಹಿಸ್ಸಲಾಂರವರು ಆಕಾಶದಿಂದ ಮಲಾಯಿಕಗಳನ್ನು ಇಳಿಯುತ್ತಾ ಕಂಡರು ಹಾಗೂ ಅಲ್ಲಿಯೇ ಅವರಿಗೆ ಪ್ರವಾದಿತ್ವ ನೀಡಲಾಯಿತು. ಪ್ರವಾದಿತ್ವದ ಜೊತೆ ಅವರ ಜನಾಂಗದಲ್ಲೇ ಪ್ರವಾದಿತ್ವ ಮುಂದುವರೆಯುವ ಸುವಾರ್ತೆ ಕೂಡ ಅವರಿಗೆ ನೀಡಲಾಯಿತು. ನಂತರ ಹಜರತ್ ಯಾಕೂಬ್ ಅಲೈಹಿಸ್ಸಲಾಂರವರು ತಮ್ಮ ಮಾವ ಲಾಬಾನ್ ಬಳಿ ತಲುಪಿದರು ಹಾಗೂ ಅವರಿಗೆ ತನ್ನ ತಾಯಿಯ ಆದೇಶದ ಬಗ್ಗೆ ತಿಳಿಸಿದರು. ಲಾಬಾನ್ ರವರು ಹದಿನಾಲ್ಕು ವರ್ಷ ಅವರ ಪಶುಗಳನ್ನು ಮೇಯಿಸುವ ಷರತ್ತಿನ ಮೇಲೆ ಅವರಿಗೆ ತನ್ನ ಎರಡು ಹೆಣ್ಣು ಮಕ್ಕಳನ್ನು ಕೂಡ ವಿವಾಹದಲ್ಲಿ ನೀಡಿದರು.
ವೀಕ್ಷಕರೇ, ಇಲ್ಲಿ ಒಂದು ವಿಷಯ ಗಮನವಿಡಿ. ಆ ಕಾಲದಲ್ಲಿ ಹಜರತ್ ಯಾಕೂಬ್ ಅಲೈಹಿಸ್ಸಲಾಂರವರ ಶರೀಯತಿನಲ್ಲಿ ಇದನ್ನು ಅನುಮತಿಸಲಾಗಿತ್ತು. ಅರ್ಥಾತ್ ಎರಡು ಅಕ್ಕ ತಂಗಿಯರನ್ನು ಒಂದೇ ಸಮಯದಲ್ಲಿ ವಿವಾಹದಲ್ಲಿಡುವುದು ಜಾಯಜ್ ಆಗಿತ್ತು. ಆದರೆ ನಂತರ ಇದನ್ನು ನಿಷೇಧಿಸಲಾಯಿತು. ಈಗಲೂ ಕೂಡ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಶರೀಯತಿನಲ್ಲೂ ಕೂಡ ಇದು ನಿಷೇಧಿತವಾಗಿದೆ. ಸೊ ಹಜರತ್ ಯಾಕೂಬ್ ಅಲೈಹಿಸ್ಸಲಾಂರವರು ಲಾಬಾನ್ ರವರ ಎರಡು ಮಗಳಿಂದಲೂ ವಿವಾಹವಾದರು. ಒಂದು ಮಗಳಿನ ಹೆಸರು ಲಿಯಾ, ಇನ್ನೊಂದು ಮಗಳಿನ ಹೆಸರು ರಾಹಿಲ್. ಹಜರತ್ ಯಾಕೂಬ್ ಅಲೈಹಿಸ್ಸಲಾಂರವರಿಗೆ ಲಿಯಾರವರಿಂದ ಏಳು ಮಕ್ಕಳಿದ್ದರು. ಆರು ಗಂಡು, ಒಂದು ಹೆಣ್ಣು. ರೂಬೇಲ್, ಶಮೌನ್, ಲಾದಿ, ಯಹೂದಾ, ಐಸಾಖರ್, ಜಾನ್ವಾಲ್ ಹಾಗೂ ಮಗಳಿನ ಹೆಸರು ದಿನಾರ್. ಹಾಗೂ ಹಜರತ್ ಯಾಕೂಬ್ ಅಲೈಹಿಸ್ಸಲಾಂರವರ ಎರಡನೇ ಹೆಂಡತಿ ರಾಹಿಲ್ ರವರಿಂದ ಈ ಜಗತ್ತಿನ ಅತ್ಯಂತ ಸುಂದರವಾದ ವ್ಯಕ್ತಿ ಹಜರತ್ ಯೂಸುಫ್ ಅಲೈಹಿಸ್ಸಲಾಂರವರು ಹುಟ್ಟಿದರು. ಈ ಎಲ್ಲ ಮಕ್ಕಳು ಹಿರಾನ್ ನಗರದಲ್ಲೇ ಹುಟ್ಟಿದರು. ಹಜರತ್ ಯಾಕೂಬ್ ಅಲೈಹಿಸ್ಸಲಾಂರವರು ತನ್ನ ಮಾವ ಲಾಬಾನ್ ಅವರ ಷರತ್ತು ಸಂಪೂರ್ಣವಾದ ನಂತರವೂ ಕೂಡ ಆರು ವರ್ಷಗಳವರೆಗೆ ಅವರ ಪಶುಗಳನ್ನು ಮೇಯಿಸಿಸುತ್ತಿದ್ದರು. ಈ ರೀತಿ ಹಿರಾನ್ನಲ್ಲಿ ಅವರು ಇಪ್ಪತ್ತು ವರ್ಷಗಳ ಕಾಲ ವಾಸವಾಗಿದ್ದರು. ನಂತರ ಹಜರತ್ ಯಾಕೂಬ್ ಅಲೈಹಿಸ್ಸಲಾಂರವರು ಲಾಬಾನ್ ರವರಿಗೆ ತಿಳಿಸಿದರು, ನಾನು ನನ್ನ ತಂದೆ ತಾಯಿಯ ಭೂಮಿಯ ಕಡೆ ಮರಳಿ ಹೋಗಲು ಬಯಸುತ್ತೇನೆ. ಲಾಬಾನ್ ರವರು ಅನುಮತಿಸಿದರು. ಹಾಗೂ ಹಜರತ್ ಯಾಕೂಬ್ ಅಲೈಹಿಸ್ಸಲಾಂರವರ ಮೂಲಕ ಲಾಬಾನ್ ಅವರ ಪಶುಗಳಲ್ಲಿ ಬಹಳ ಬರ್ಕತ್ ಆಯಿತು, ಅವರ ಪಶುಗಳು ಹೆಚ್ಚಾದವು ಎಂದು ಲಾಬಾನ್ ರವರು ಸಾಕಷ್ಟು ಪಶುಗಳನ್ನು ಹಜರತ್ ಯಾಕೂಬ್ ಅಲೈಹಿಸ್ಸಲಾಂರವರಿಗೆ ನೀಡಿದರು. ಯಾಕೂಬ್ ಅಲೈಹಿಸ್ಸಲಾಂರವರು ತನ್ನ ಹೆಂಡತಿ ಮಕ್ಕಳೊಂದಿಗೆ ಕನಾನ್ನಲ್ಲಿ ವಾಸವಾದರು. ಕನಾನ್ ಹೋದ ನಂತರ ಹಜರತ್ ಯೂಸುಫ್ ಅಲೈಹಿಸ್ಸಲಾಂರವರ ತಾಯಿಯಿಂದ ಇನ್ನೊಂದು ಮಗ ಹುಟ್ಟಿದರು. ಅವರ ಹೆಸರು ಬಿನ್ಯಾಮೀನ್. ಇದರ ನಂತರ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಹಜರತ್ ಯಾಕೂಬ್ ಅಲೈಹಿಸ್ಸಲಾಂರವರಿಗೆ ಅವರ ಮಗನ ವಿರಹದಿಂದ ಪರೀಕ್ಷಿಸಿದನು ಹಾಗೂ ಅವರು ಆ ಎಲ್ಲ ಪರೀಕ್ಷೆಗಳಲ್ಲಿ ಸಫಲರಾದರು. ಈ ಎಲ್ಲ ಪರೀಕ್ಷೆಗಳನ್ನು ನಾವು ಮುಂದೆ ಹಜರತ್ ಯಾಕೂಬ್ ಅಲೈಹಿಸ್ಸಲಾಂರವರ ಮಗರಾದ ಹಜರತ್ ಯೂಸುಫ್ ಅಲೈಹಿಸ್ಸಲಾಂರವರ ಜೀವನ ಚರಿತ್ರೆಯಲ್ಲಿ ಸ್ಪಷ್ಟವಾಗಿ ಕೇಳೋಣ. ನಂತರ ನೂರ ಮೂವತ್ತು ವರ್ಷದ ವಯಸ್ಸಿನಲ್ಲಿ ಹಜರತ್ ಯಾಕೂಬ್ ಅಲೈಹಿಸ್ಸಲಾಂರವರು ಹಜರತ್ ಯೂಸುಫ್ ಅಲೈಹಿಸ್ಸಲಾಂರವರ ವಿನಂತಿಯ ಮೇಲೆ ಮಿಸ್ರ್ ಅರ್ಥಾತ್ ಈಜಿಪ್ಟ್ ಹೋಗಿ ನೆಲೆಸಿದರು ತನ್ನ ಸಂಪೂರ್ಣ ಕುಟುಂಬದೊಂದಿಗೆ. ಹಾಗೂ ಅಲ್ಲಿ ಹದಿನೇಳು ವರ್ಷ ವಾಸವಾದ ನಂತರ ಅಲ್ಲೇ ನೂರ ನಲವತ್ತೇಳು ವರ್ಷದ ವಯಸ್ಸಿನಲ್ಲಿ ನಿಧನರಾದರು. ಹಜರತ್ ಯೂಸುಫ್ ಅಲೈಹಿಸ್ಸಲಾಂರವರು ಹಜರತ್ ಯಾಕೂಬ್ ಅಲೈಹಿಸ್ಸಲಾಂರವರಿಗೆ ಫಲಸ್ತೀನಿನಲ್ಲಿ ಹಜರತ್ ಇಬ್ರಾಹಿಂ ಹಾಗೂ ಹಜರತ್ ಇಸ್ಹಾಕ್ ಅಲೈಹಿಸ್ಸಲಾಂರವರೊಂದಿಗೆ ಮದಫೂನ್ ಮಾಡಿದರು. ಸೊ ವೀಕ್ಷಕರೇ, ಇದು ಹಜರತ್ ಯಾಕೂಬ್ ಅಲೈಹಿಸ್ಸಲಾಂರವರ ಜೀವನ ಚರಿತ್ರೆಯ ಕೆಲವು ದೃಶ್ಯಗಳು. ಇಸ್ಲಾಮಿಕ್ ಇತಿಹಾಸದ ಮುಂದಿನ ಭಾಗದಲ್ಲಿ ನಾವು ಹಜರತ್ ಯೂಸುಫ್ ಅಲೈಹಿಸ್ಸಲಾಂರವರ ಬಗ್ಗೆ ಮಾತನಾಡೋಣ. ಇದರಲ್ಲಿ ನಮಗೆ ಕಲಿಯಲು ಹಾಗೂ ಅರ್ಥ ಮಾಡಿಕೊಳ್ಳಲು ಸಾಕಷ್ಟು ಪಾಠಗಳು ಕೂಡ ಸಿಗುತ್ತವೆ. ಅಲ್ಲಾಹನ ಅತ್ಯಂತ ಮಹಾ ಮಹಿಮೆ, ಅಲ್ಲಾಹನ ಕರುಣೆ ಹಾಗೂ ಅಲ್ಲಾಹನು ಹೇಗೆ ತನ್ನ ಪ್ರಿಯ ಭಕ್ತರನ್ನು ಪರೀಕ್ಷಿಸುತ್ತಾನೆ ಎಂಬುದು ಅರ್ಥವಾಗುತ್ತದೆ. ಇನ್ನು ಮುಂದೆ ಮಾತನಾಡೋಣ ಇನ್ನೊಂದು ವಿಡಿಯೋಲ್ಲಿ. ಅಲ್ಲಿಯವರೆಗೆ ಫಖತ್ ವಸ್ಸಲಾಂ.